ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಒಂದು ಚಿಕ್ಕ ಹಳ್ಳಿಯಿತ್ತು. ಆ ಹಳ್ಳಿಯ ಜನರು ತಮ್ಮ ಸರಳ ಜೀವನ ಮತ್ತು ಪರಸ್ಪರ ಪ್ರೀತಿಯಿಂದ ಸಂತೋಷವಾಗಿದ್ದರು. ಆದರೆ ಆ ಕಾಡಿನಲ್ಲಿ ಒಂದು ವಿಶೇಷವಾದ ಹಕ್ಕಿಯೂ ಇತ್ತು, ಆನಂದಮಯಿ. ಆ ಹಕ್ಕಿ ಇತರ ಹಕ್ಕಿಗಳಂತೆ ಇರಲಿಲ್ಲ. ಅದು ಬೆಳಗಿನ ಜಾವದಲ್ಲಿ ಮಧುರವಾದ ಹಾಡನ್ನು ಹಾಡುತ್ತಿತ್ತು. ಅದರ ಹಾಡು ಎಷ್ಟೊಂದು ಸುಮಧುರವಾಗಿತ್ತೆಂದರೆ ಅದನ್ನು ಕೇಳಿದವರೆಲ್ಲ ತಮ್ಮ ದುಃಖವನ್ನು ಮರೆತು ಸಂತೋಷಪಡುತ್ತಿದ್ದರು. ಹಳ್ಳಿಯ ಜನರು ಆ ಹಕ್ಕಿಯ ಹಾಡಿಗೆ ಕಾಯುತ್ತಿದ್ದರು. ಅದರ ಇಂಚರ ಕೇಳಿದ ತಕ್ಷಣ ಅವರ ದಿನವು ಉಲ್ಲಾಸದಿಂದ ತುಂಬಿರುತ್ತಿತ್ತು. ಆನಂದಮಯಿ ಹಕ್ಕಿ ಎಲ್ಲೆಂದರಲ್ಲಿ ಹಾರಾಡುತ್ತಾ ತನ್ನ ಸಿಹಿಯಾದ ಧ್ವನಿಯಿಂದ ಇಡೀ ವಾತಾವರಣವನ್ನು ಆನಂದಮಯವಾಗಿಸುತ್ತಿತ್ತು. ಅದು ಗಿಡದ ರೆಂಬೆಗಳ ಮೇಲೆ ಕುಳಿತು ಹಾಡುತ್ತಿದ್ದರೆ ಹೂವುಗಳು ಅರಳುತ್ತಿದ್ದವು, ಗಾಳಿಯೂ ತಂಪಾಗುತ್ತಿತ್ತು ಮತ್ತು ಜನರ ಮುಖದಲ್ಲಿ ಮಂದಹಾಸ ಮೂಡುತ್ತಿತ್ತು. ಒಂದು ದಿನ ಆ ಹಳ್ಳಿಗೆ ದುಃಖದ ಕಾರ್ಮೋಡ ಕವಿಯಿತು. ನೆರೆಯ ರಾಜ್ಯದ ರಾಜನು ಆ ಹಳ್ಳಿಯ ಮೇಲೆ ದಾಳಿ ಮಾಡಿದನು. ಜನರು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ಭಯದಿಂದ ನಡುಗುತ್ತಿದ್ದರು. ಸಂತೋಷದ ವಾತಾವರಣ ಮಾಯವಾಗಿ ಎಲ್ಲೆಡೆ ದುಃಖ ಮತ್ತು ಆತಂಕ ಮನೆ ಮಾಡಿತ್ತು. ಆ ಸಮಯದಲ್ಲಿಯೂ ಆನಂದಮಯಿ ಹಕ್ಕಿ ತನ್ನ ಹಾಡುವುದನ್ನು ನಿಲ್ಲಿಸಲಿಲ್ಲ. ಅದು ಹಾರಾಡುತ್ತಾ ಭಯಗೊಂಡ ಜನರ ಬಳಿ ಬಂದು ತನ್ನ ಮಧುರವಾದ ಧ್ವನಿಯಲ್ಲಿ ಹಾಡಲು ಪ್ರಾರಂಭಿಸಿತು. ಆ ಹಕ್ಕಿಯ ಹಾಡಿನಲ್ಲಿ ಒಂದು ವಿಶೇಷವಾದ ಶಕ್ತಿಯಿತ್ತು. ಅದು ಕೇಳಿದವರ ಮನಸ್ಸಿನಿಂದ ಭಯವನ್ನು ದೂರ ಮಾಡುತ್ತಿತ್ತು ಮತ್ತು ಅವರಿಗೆ ಧೈರ್ಯವನ್ನು ನೀಡುತ್ತಿತ್ತು. ಮೊದಲಿಗೆ ಜನರು ಆಶ್ಚರ್ಯಪಟ್ಟರು. ಇಂತಹ ದುಃಖದ ಸಮಯದಲ್ಲಿ ಈ ಹಕ್ಕಿ ಹೇಗೆ ಇಷ್ಟು ಸಂತೋಷವಾಗಿ ಹಾಡಲು ಸಾಧ್ಯ ಎಂದು ಅವರು ಯೋಚಿಸಿದರು. ಆದರೆ ನಿಧಾನವಾಗಿ ಆ ಹಕ್ಕಿಯ ಹಾಡಿನ ಪರಿಣಾಮವನ್ನು ಅವರು ಅರಿತುಕೊಂಡರು. ಅದರ ಹಾಡು ಅವರಿಗೆ ಕಳೆದುಹೋದ ಸಂತೋಷವನ್ನು ಮರಳಿ ತಂದಿತು. ಅವರಿಗೆ ಮತ್ತೆ ಬದುಕುವ ಆಸೆ ಚಿಗುರೊಡೆಯಿತು. ಹಳ್ಳಿಯ ಜನರು ಒಟ್ಟಾಗಿ ಸೇರಿ ಆ ಹಕ್ಕಿಯ ಹಾಡಿನಿಂದ ಪ್ರೇರಣೆ ಪಡೆದು ತಮ್ಮ ಹಳ್ಳಿಯನ್ನು ಪುನರ್ನಿರ್ಮಿಸಲು ಪ್ರಾರಂಭಿಸಿದರು. ಅವರಲ್ಲಿ ಹೊಸ ಹುಮ್ಮಸ್ಸು ಮತ್ತು ಉತ್ಸಾಹ ತುಂಬಿತ್ತು. ಕೆಲವೇ ದಿನಗಳಲ್ಲಿ ಹಳೆಯ ಸಂತೋಷ ಮತ್ತೆ ಹಳ್ಳಿಯಲ್ಲಿ ಮರಳಿತು. ರಾಜನು ಹಳ್ಳಿಯ ಜನರ ಐಕ್ಯತೆ ಮತ್ತು ಉತ್ಸಾಹವನ್ನು ನೋಡಿ ಆಶ್ಚರ್ಯಪಟ್ಟನು. ಆನಂದಮಯಿ ಹಕ್ಕಿಯ ಹಾಡೇ ಇದಕ್ಕೆಲ್ಲ ಕಾರಣ ಎಂದು ಅವನಿಗೆ ತಿಳಿಯಿತು. ಆ ಹಕ್ಕಿಯ ಹಾಡು ಕೇವಲ ಒಂದು ಸುಮಧುರ ಧ್ವನಿಯಾಗಿರಲಿಲ್ಲ, ಅದು ಭರವಸೆಯ ಸಂಕೇತವಾಗಿತ್ತು, ಒಗ್ಗಟ್ಟಿನ ಮಂತ್ರವಾಗಿತ್ತು. ಅಂದಿನಿಂದ ಆನಂದಮಯಿ ಹಕ್ಕಿಯನ್ನು ಹಳ್ಳಿಯ ಜನರು ಪೂಜಿಸಲು ಪ್ರಾರಂಭಿಸಿದರು. ಅದರ ಹಾಡು ಅವರಿಗೆ ಕಷ್ಟದ ಸಮಯದಲ್ಲಿಯೂ ಸಂತೋಷವಾಗಿರಲು ಮತ್ತು ಆಶಾವಾದದಿಂದಿರಲು ಕಲಿಸಿತು. ಆ ಹಕ್ಕಿಯು ಸದಾ ಹಾರಾಡುತ್ತಾ ತನ್ನ ಮಧುರ ಗಾನದಿಂದ ಎಲ್ಲರ ಮನಸ್ಸನ್ನು ಬೆಳಗುತ್ತಲೇ ಇತ್ತು. ಒಂದು ಚಿಕ್ಕ ಹಕ್ಕಿ ತನ್ನ ಸಂತೋಷದ ಹಾಡಿನಿಂದ ಇಡೀ ಹಳ್ಳಿಯ ಜನರ ಜೀವನದಲ್ಲಿ ಆನಂದವನ್ನು ತುಂಬಿತು. ಶಕ್ತಿಯು ಬಾಹ್ಯದಲ್ಲಲ್ಲ, ನಮ್ಮ ಒಳಗಿನ ಸಂತೋಷ ಮತ್ತು ಭರವಸೆಯಲ್ಲಿ ಅಡಗಿದೆ ಎಂಬುದನ್ನು ಆ ಹಕ್ಕಿ ಸದಾ ನೆನಪಿಸುತ್ತಿತ್ತು.